ಪಾದಾರವಿಂದಗಳಲ್ಲಿ ಶತಶಿರವಾಗಿ ಈ ಪವಿತ್ರವಾದಂಥ ಕಾರ್ಯಕ್ಕೆ ಕಾರಣೀಭೂತರಾದ ಬ್ರಹ್ಮಲೀನ ಸ್ಥಿತಪ್ರಜ್ಞ ಸದ್ಗುರು ಶಾಂತಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ನಮಸ್ಕರಿಸಿ, ಇವತ್ತಿನ ಈ ದೇವಸಭೆಯ ದಿವ್ಯ ಸಾನ್ನಿಧ್ಯ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಪಂಚಮಠಾಧೀಶರು, ಸಂಚಿತ ಕರ್ಮ ನಿವಾರಕರು, ಇಂಚಲದ ಪುರವಾಸಿ ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠ ಜಗದ್ಗುರು ಶಿವಾನಂದ ಭಾರತಿ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ಶತಶಿರವಾಗಿ ಇವತ್ತಿನ ಈ ಸಭೆಯ ಅಧ್ಯಕ್ಷ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಸೌಮ್ಯನಾಥ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ನಮಸ್ಕರಿಸಿ, ಬ್ರಹ್ಮ ವೇದಿಕೆ ಮೇಲೆ ಆಸೀನರಾಗಿರುವ ಸರ್ವ ಪೂಜ್ಯರ ಮಾತಾಜಿಯವರಿಗೂ ನಮಸ್ಕರಿಸಿ, ಸತ್ಸಂಗದಲ್ಲಿ ಪಾಲ್ಗೊಂಡಿರುವ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಅಧಿಕರಣವಾಗಿಟ್ಟುಕೊಂಡ ವಿಚಾರ ಲೋಕಹಿತ ಚಿಂತಕರಾದ ಶ್ರೀಮನ್ ನಿಜಗುಣ ಶಿವಯೋಗಿಗಳಿಂದ ವಿರಚಿತವಾದ ಕೈವಲ್ಯ ಪದ್ಧತಿಯ ಶಿವಕಾರುಣ್ಯ ಸ್ಥಳ ಕಾಯವಿಡದ ಆತ್ಮರಾಶಿಗೆ ಪರತರ ಮುಕ್ತಿಗೆ ಉಪಾಯವಿದು ನಿಜ ಶಿವ ಮಂತ್ರವನ್ನ. ಈ ಪದ್ಯ ಏನು ಹೇಳುತ್ತದೆ ಅಂತ ವಿಚಾರ ಮಾಡಿದಾಗ ನಮ್ಮೆಲ್ಲರನ್ನು ಕುರಿತು ಯಾರು ಶರೀರವನ್ನು ಧಾರಣ ಮಾಡಿಕೊಂಡು ಈ ಲೋಕದೊಳಗೆ ಹುಟ್ಟಿ ಬಂದಿದ್ದಾರೆಯೋ ಶ್ರೇಷ್ಠವಾದಂಥ ಮೋಕ್ಷ ಅಂತ ನಾವು ಪಡೆಯಬೇಕಾದರೆ ಮೋಕ್ಷಕ್ಕೆ ಸಾಧನ ಯಾವುದು ಅಂತ ವಿಚಾರ ಮಾಡಿದಾಗ ಶ್ರೇಷ್ಠವಾದಂಥ ಓಂ ನಮಃ ಶಿವಾಯ ಮಂತ್ರ ಪರಮಾತ್ಮನನ್ನು ತಂದು ಕೊಡುತ್ತದೆ. ಈ ಮಂತ್ರವನ್ನು ಅನ್ನಲಿಕ್ಕೆ ಎಲ್ಲರಿಗೂ ಅಧಿಕಾರವಿರುತ್ತದೆ ಅಂತ ನಿಜಗುಣ ಶಿವಯೋಗಿಗಳು ಅವರಿವರ ಅವರಿವರೆಂಬುದೇನು ಶಿವ ಶಿವ ಭುವನದ ಮಾನವರೊಮ್ಮೆ ತಾವಾಗಲಿ ಶಿವಮಂತ್ರವಿದನು ಉಸುರೆ. ಈ ಮಂತ್ರವನ್ನು ಅನ್ನಲಿಕ್ಕೆ ಎಲ್ಲರಿಗೂ ಅಧಿಕಾರವಿರುತ್ತದೆ. ಅದ ಜಾತಿಯವರು, ಈ ಕುಲದವರು, ದೊಡ್ಡ ಕುಲದವರ ಕುಲಗಳು ಇಲ್ಲಿತ್ರಾಗ ಯಾರು ಶರೀರವನ್ನು ತೊಟ್ಟುಕೊಂಡು ಈ ಭೂಮಿಯಾಗ ಬಂದಾರಲ್ಲ, ಭೂಮಿಯಲ್ಲಿ ಬಂದಾರಲ್ಲ, ಎಲ್ಲರಿಗೂ ಅನ್ನಕ್ಕೆ ಅಧಿಕಾರ ಐತೆ. ಈ ಮಂತ್ರವನ್ನು ಪ್ರತಿನಿತ್ಯದಲ್ಲಿ ಭಕ್ತಿಯಿಂದ ಯಾವಾತನು ಉಚ್ಚಾರಣೆ ಮಾಡುತ್ತಿದ್ದಾನೆಯೋ ಅವನ ಪಾಪವು ನಶಿಸಿ ಹೋಗುತ್ತದೆ, ಆತನು ಪುಣ್ಯಾತ್ಮನಾಗುತ್ತಾನೆ, ದೇವರ ಸಮೀಪ ಹೋಗುತ್ತಾನೆ. ಅದಕ್ಕೆ ಭಕ್ತಿಯಿಂದ ಆತನ ಸ್ಮರಣೆ ಮಾಡು. ನರಜನ್ಮವಿದ್ದಾಗ ನಾಲಿಗೆವಿದ್ದಾಗ ಕೃಷ್ಣ ಎನ್ನಬಾರದೆ. ಈ ಮನುಷ್ಯ ಶರೀರವನ್ನು ತೆಗೆದುಕೊಂಡು ಬಂದಿದ್ದೇವೆ, ಪರಮಾತ್ಮ ನಾಲಿಗೆಯನ್ನು ಕೊಟ್ಟಿದ್ದಾನೆ, ವಾಣಿಯನ್ನು ಕೊಟ್ಟಿದ್ದಾನೆ. ಅದಕ್ಕೆ ನಾವು ಏನು ಮಾಡಬೇಕು? ಭಗವಂತ ನಾಮಸ್ಮರಣೆ ಮಾಡಬೇಕು. ಈ ಮಂತ್ರವನ್ನು ನೀವು ಭಕ್ತಿಯಿಂದ ಅಂದರೂ ಕೂಡ ನಮ್ಮ ಪಾಪ ನಾಶವಾಗುತ್ತದೆ. ಇದು ಬೆಂಕಿ ಉದಾಹರಣೆ ಕೊಡ್ತಾ ನಿಜಗುಣ ಶಿವ. ಬೆಂಕಿ ನೀವು ತಿಳಿದು ಹಿಡ್ದಾರ ಮುಟ್ರಿ, ತಿಳಿಯಲಾರ್ದ ಹೋಗಿ ಅದನ್ನು ಮುಟ್ರಿ. ಬೆಂಕಿ ಧರ್ಮ ಏನು ಅಂದ್ರೆ ಸುಡುದ ಧರ್ಮ. ಈ ಮಂತ್ರವನ್ನು ಯಾರ ಅನ್ನತಾರಂತ ಅದು ಕೇಳಿ ಅಂದ್ರೂ ಲಾಭ ಐತಿ.
ಸುಮ್ಮನೆ ಅಂದ್ರೂ ಲಾಭ ಐತಿ, ಅಂತೂ ಲಾಭದಾಯಕ ಅಂದ್ರೆ ಏನಂದ್ರೆ ಲಾಭ ಏನಾಕೈತಿ ಅಂದ್ರೆ ಪುಣ್ಯ ಪ್ರಾಪ್ತಿ ಆಕತಿ. ಅದಕ್ಕೆ ಈ ನಾಲಿಗೆ ಇದ್ದಾಗ ನಾವು ಏನು ಮಾಡಬೇಕು? ಭಗವಂತನ ನಾಮಸ್ಮರಣೆ ಮಾಡ ಮಾಡಬೇಕು. ಅದಕ್ಕೆ ಇಲ್ಲಿ ವಾಣಿ ಒಂದು ತಪಸ್ಸು ಬೆಳೆಯುತ್ತದೆ. ಈಶ್ವರ ನಾಮವು ರಸನೆಗೆ ಬರಲು, ಪರಮಾತ್ಮ ನಾಮಸ್ಮರಣೆ ನಮ್ಮ ನಾಲಿಗೆ ಬರಬೇಕಾದ್ರೂ ಕೂಡ ದೊಡ್ಡ ಪುಣ್ಯ ಬೇಕಂತ. ಪುಣ್ಯಾತ್ಮರು ಮಾತ್ರ ಅನ್ನುತ್ತಾರೆ, ಪಾಪ ಇದ್ದವ್ರು ಅನ್ನಕ್ಕೆ ಹೋಗಂಗಿಲ್ಲ ಇದನ್ನು. ಅದು ಪುಣ್ಯವಂತರಿಗೆ ಇದು ಲಭಿಸುವುದು. ಅದಕ್ಕೆ ಶ್ರೇಷ್ಠವಾದಂಥ ಭಗವಂತ ನಾಮಸ್ಮರಣೆ ಯಾರು ಪ್ರತಿನಿತ್ಯದಲ್ಲಿ ಮಾಡುತ್ತಾರೆಯೋ ಅವರ ಯೋಗಕ್ಷೇಮಗಳನ್ನು ಭಗವಂತನ ನೋಡಿಕೊಳ್ಳುತ್ತಾನೆ ಅಂತ ಭಗವದ್ಗೀತೆಯಲ್ಲಿ ಅನನ್ಯಾ ಚಿಂತಯಂತೋ ಮಾಂ ಯೇ ಜನಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮ ವಹಾಮ್ಯಹಂ. ಎಲ್ಲಿ ಭಕ್ತರು ನನ್ನನ್ನು ಪ್ರತಿನಿತ್ಯದಲ್ಲಿ ಆರಾಧನೆ ಮಾಡುತ್ತಾರೆಯೋ, ನನ್ನ ಚಿಂತನವನ್ನು ಮಾಡುತ್ತಾರೆಯೋ, ನನ್ನ ಧ್ಯಾನವನ್ನು ಮಾಡುತ್ತಾರೆಯೋ, ಆ ಭಕ್ತ ಎಲ್ಲಿದ್ದರೂ ಕೂಡ ಅಂಥ ಯೋಗಕ್ಷೇಮಗಳನ್ನು ಪ್ರತಿನಿತ್ಯದಲ್ಲಿ ನಾನು ನೋಡಿಕೊಳ್ಳುತ್ತೇನೆ. ಭಕ್ತರಿಗೆ ಸುಲಭ ಭಗವಂತ. ಯಾರೋ ನೀನು ಯಾಕೋ ನೀನು ಹಂಗೆ ಯಾಕೋ, ನಿನ್ನ ನಾಮದ ಬಲ ಹೊಂದಿದ್ದರೆ ಸಾಕು ಅಂತ ದಾಸರು ಹೇಳಿದ್ರು ಇದನ್ನು. ನೀ ಎಲ್ಲಾರು ಪರಮಾತ್ಮನ ಹುಡ್ಕೊಂತ ನಾ ಹೋಗೋದು ಬೇಡ. ಯಾರು ಗಟ್ಟಿಯಾಗಿ ಆ ದೇವರ ನಾಮಸ್ಮರಣೆ, ಭಗವಂತ ನಾಮಸ್ಮರಣೆ ಮಾಡ್ತಾರಲ್ಲ, ಭಗವಂತ ಅಲ್ಲಿ ಓಡಿ ಬರ್ತಾನಂದ. ಸತಿ ಸಕ್ಕುಬಾಯಿ ಪ್ರತಿನಿತ್ಯದಲ್ಲಿ ಪಾಂಡುರಂಗನ ಧ್ಯಾನ ಮಾಡ್ತಾ ಇದ್ಲ ಆಕಿ. ಪಾಂಡುರಂಗನ ಧ್ಯಾನ ಮಾಡ್ತಾ ಇದ್ಲು. ಪಂಢರಪುರ ಹೋಗುವಂಥದ್ದು ಒಂದು ಪ್ರಸಂಗ ಬಂತಕಿಗೆ. ಆ ಸಂತರು ಕೂಡ ಹೋಗಿಬಿಟ್ಲಾಕಿ, ಸಂತರು ಕೂಡ ಹೋಗ್ಬಿಟ್ಲಾಕಿ. ಸನ್ ದಿಂಡೆನ ಹೊಂಟಿತ್ತು, ದಿಂಡ್ಯಾಗ ಹೋಗ್ಬಿಟ್ಲು. ಅವಾಗ ಪಾಂಡುರಂಗನ ಚಿಂತೆ ಐತೆ ಅಂದನು. ಆಕೆ ಮನ್ಯಾಗ ಹೋಗಿ ಸೊಸೆ ಆಗಿ ಅಲ್ಲಿ ಏನು ಮಾಡ್ತದೆ, ಪ್ರತಿನಿತ್ಯ ಕೆಲಸ ಮಾಡಿದ್ಲಂತ. ಅದು ಪರಮಾತ್ಮ ಭಕ್ತರ ಅಭಿಮಾನಿ ಅಂತ. ಯಾರು ಭಗವಂತನನ್ನು ಪ್ರತಿನಿತ್ಯದಲ್ಲಿ ಸ್ಮರಣೆ ಮಾಡ್ತಾರಲ್ಲ ಅವರ ಜನ್ಮ ಕಲ್ಯಾಣವಾಗುತ್ತದೆ, ವಾಣಿ ತಪಸ್ಸು ಬೆಳೆಯುತ್ತದೆ, ಪರಮಾತ್ಮನ ಕೃಪೆ ನಮಗಾಗ್ತಾ ಇದೆ ಅಂತ ಮಹಾತ್ಮರ ಒಂದು ಸ್ಮರಣೆಯಾಗಲಿ. ಆ ಭಗವಂತನ ಒಂದು ನಾಮಸ್ಮರಣೆ ಪ್ರತಿನಿತ್ಯದ ನಾವೆಲ್ಲರೂ ಒಂದು ನೂರ ಎಂಟು ಸಲ ಆದರೂ ಕೂಡ ಸ್ನಾ ಸ್ನಾನ ಮಾಡಿಕೊಂಡು ಜಪತೋ ನಾಸ್ತಿ ಪಾತಕಂ. ಯಾರು ಪ್ರತಿನಿತ್ಯದ ಜಪವನ್ನು ಮಾಡುತ್ತಾರೆ ಪಾಪ ಅಂಟುವುದಿಲ್ಲ. ಯಾರು ಪ್ರತಿನಿತ್ಯದ ಓದುತ್ತಿದ್ದಾರೆ ಮೂರ್ಖತ್ವ ಬರುವುದಿಲ್ಲ ಅಂತ ಒಂದು ಸುಭಾಷಿತ ಹೇಳುತ್ತದೆ. ಅಂತ ದೇವರ ನಾಮಸ್ಮರಣೆ ನಾವು ನೀವೆಲ್ಲರೂ ಮಾಡಿಕೊಂಡು ಧನ್ಯರಾಗೋಣ ಎಂಬಲ್ಲಿಗೆ ಈ ವಾಗರೂಪ ಸೇನ ಗುರುಪಾದ ಕಲ್ಪನಾ ಮಾಡಿ ನಮ್ಮ ಪ್ರವಚನ.